ಹ್ಞೂ, ಸರಿ ಉಂಟು, ಸರಿ ಉಂಟು. ಎಸ್, ಕೈ ಮುಗಿದು ಬೋಲೆ. ಬೇಗ ಶರಣ ಬಲ್ ಹರೀಶಣ್ಣ ಸೋಯಬ ಇದ್ದೀರಲ್ಲ. ಈಗ ಕಾರ್ ಸಿಕ್ಕಿದೆ, ಈಶ್ವರನ ಹಗ್ಗ ಹಾಕಿ ಬಂದಿದ್ದಾರೆ. ಹರ್ಷಣ ಫುಲ್ ತಿರ್ಗಾಲೆ. ಈಶ್ವರನ ಮಿತ್ ಬರ್ಪಾರ ಹಾಗೆ ನೋಡ.
ಹಲೋ, हाँ यार तो बाहर नहीं
तुम्हारे से बाइक चेंज करते हो हाँ वो मिलकर नहीं आता
अब्बू चला तो अच्छे कल इस टाइम गिरना पड़ता।
ಡೋರ್ ಓಪನ್ ಅಲ್ಪಂಡ. ಹಾ, ಮಿತ್ತು ಬರ್ಪುಣ ಅದಾಗ ಹೊರನಿಗೆ ತುಡ್ಲು ಪೂರ ಬಿದೆ ಇರ್ಪು. ಬರ್ಬೇಕು, ಹಿಂದೆ ಬರ್ಬೇಕು.
ಹಿಂದೆ.
ನಿಂತೈತ್ ನಿಂತೈತ್, ಮಳೆ ನಿಂತೈತ್.
ಏ, ಹುಚ್ಚು ಮಳೆ ಇದು.
ಬರ್ತಿರಲಿಲ್ಲ ಮಳೆ, ಎಲ್ಲ ಕರೆಕ್ಟ್ ಆಗ್ಬಿಡೋದು. ಚಿಕ್ಕಮಗಳೂರು ಬಿತ್ತು ಅಂದ್ರೆ ಕಡೆ ಬಿತ್ತು ಅಂತಾನೆ.
ಹಾ, ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಬನ್ನಿ ನಾವು ಹಿಂದೆ
ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹರ್ಷಣ್ಣ.
ನಿಧಾನ ನಿಧಾನ, ನೀರು ಖಾಲಿ ಆಗಿದೆ. ಅಲ್ಲಿ ಡೋರ್ ಓಪನ್ ಆಗಿದೆ.
ಓ ಹರ್ಷಣ್ಣ, ಈಶ್ವರಣ್ಣ ವರ.
ಮಾಡಿದ್ರಾ?
ಚೂರ್ ಮೇಲೆ ಬಂದ್ಬಿಟ್ಟು ಸಾಕು.
ಬಿಡ್ಬೇಡ ಬಿಡ್ಬೇಡ ಮಗ.
ಪತ್ರೆ ಕಾಣೋ ಬೇವು ಪತ್ರೆ. रस्सी करने से, रस्सी करने से।
ಬರ್ತದೆ ಬರ್ತದೆ.
ಬೇಡ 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 ಅಣ್ಣ, ನೀವು ಇಲ್ಲಿ ಬನ್ನಿ ಅಲ್ಲ ಈಶ್ವರಣ್ಣ.
ಬರ್ಲೆ ಬರ್ಲೆ, ಹೋಗ್ಲೆ ಹೋಗ್ಲೆ. ಹೊಡಿ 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 ಹೊಡಿ, ರೈಟ್, ಹೋಗ್ಲೆ ಹೋಗ್ಲೆ. ಬೇಡ ಬೇಡ ಭಯ್ಯ,
ಬೇಡ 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 ಬೇಡ, ನಿಲ್ಲೆ ಓಯ್, ನಿಲ್ಲೆ ನಿಲ್ಲೆ ನಿಲ್ಲ ನಿಲ್ಲ ನಿಲ್ಲು ನಿಲ್ಲು. ಏ ಆ ಕಡೆ ಕಲ್ಕೊಡ್ರಿ, ಓಯ್ ಕಲ್ಕೊಡ್ರಿ ಕಲ್ಕೊಡ್ರಿ ಅಲ್ಲಿಗೆ.
ಸ್ವಲ್ಪ.
ಓಯ್ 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 ಅಣ್ಣ, ಹಾ ಹಿಡ್ಕೊಂಡದ ಲೋಡ್ ಹಾಕಿಡಿ ಅಷ್ಟೇ. ಸುತ್ತಾಕಿ ಸುತ್ತಾಕಿ. ನೀವು ಬನ್ನಿ ಅಣ್ಣ, ಹಿಂದೆ ಬನ್ನಿ. ನಾವು ನೀವು ಹಿಂದೆನೆ ಅಲ್ವಾ? ಕೊಳೆ ಕೆಳಗೆ
ಒಂದೇ ಜರ್ಕ್ ಯಾವ್ದೇ ಕಾರಣ ಕಡೆ
ಅದೇ ಕಾರದು ಅದ್ರೊಳಗೆ ನೀರು ತುಂಬಿಕೊಂಡವೆ, ಜರ್ಕ್ ಕೊಡಂಗಿಲ್ಲ ಅಣ್ಣ, ಲೆವೆಲ್ ಎಳ್ಕೊಂಡು.
ಬಿಟ್ಬಿಟ್ರು. ಗಾಡಿ ಬಂದಿರೋ ಖುಷಿಲಿ ಕೊಡೆ ನನ್ನನ್ನು ಇಬ್ಬರನ್ನು ಬಿಟ್ಟು ಓಡಿದ. ಒಂಚೂರು ಈ ಕಡೆ ಮೇಲೆಗೆ ಮೇಲೆ ಬಿಡಿ. ಅಲ್ಲ ಇದೆತ್ತಿ ಕ್ಯಾಮ್ರಾ ಎತ್ತಿ ನೀವು. ನೀವೆತ್ತಿ, ನೀವು ಹೈಟ್ ಇದ್ದೀರಲ್ಲ ಮೇಲ್ಗಡೆ. ಎಸ್ ಎಸ್, ಟರ್ನ್ ಮಾಡಿ ಟರ್ನ್ ಮಾಡಿ. ಗಾಡಿ ಫುಲ್ಲು ಟೋಟಲ್ ಲಾಸ್, ಇದು ಟೋಟಲ್ ಲಾಸ್. ಓ ಶಕಮ್ ಆಗಿದೆ ಗಾಡಿ. ಎದುರು ನಂಬರ್ ಪ್ಲೇಟ್ ಅದು ಇದೆಲ್ಲ ಕಿತ್ಕೊಂಡೋಗಿದೆ ಬಿದ್ದರು.
ಎಸ್, ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ನಮ್ದೀಗ ಡಸ್ಟರ್ ಗಾಡಿ ಒಳಗೆ ಬಂದಿದೆ, ಮೇಲ್ಗಡೆ ನೋಡ್ಬೋದು ಗಾಡಿ ಫುಲ್ಲು ಯಾವ ಕಂಡೀಷನ್ ಇದೆ ಅಂತ. ಶೋಯಬ್ ಅವರು ಸಹ ಇದ್ದಾರೆ, ಶೋಯಬ್ ಭಾಯ್ ಅವರು ಸಹ.
ಈ ಕಮ್ಮಿ ಆಗ್ಬೇಕು ಮಗಳೇ, ಈ ತರ ತಿಗ ಉರಿಯತ್ತೆ.
ಎಲ್ಲ ನೀವು
ಯೂಟ್ಯೂಬಲ್ಲಿ ಹಾಕ್ತೀರಣ್ಣ?
ಹಾ, ಸಂಜೆ ಯೂಟ್ಯೂಬಲ್ಲಿ ಹಾಕ್ತೀವಿ.
ಇವಾಗ ಸಂಜೆ ಒಳಗೆ ಬರುತ್ತೆ ಬಿಡಿ, ನೀವು ಬನ್ನಿ ಬಿಡಿ. ಇವರು ಇದ್ದಾರೆ ನೋಡಿ, ನಮ್ಮ ಇಲ್ಲಿಯ ಸ್ಥಳೀಯರು. ಶೋಯಬ್ ಬಾಯ್,
ಸೇವ್ ಅಂತ ಹಾಕ್ತಿದಾರು. ತುಂಬಾ ಛತ್ರಿ ನೋಡ್ಕೊ ಬಗ್ಗಿಸು, ಛತ್ರಿ ನೋಡ್ಕೊ ಬಗ್ಗಿಸು.
ಶೋಯಬ್ ಬಾಯ್ ಖುಷಿಲಿ ಕೊಡೆ ಬಿಸಾಡಿ ಓಡಿದ್ದು. ಹಿಂದೆ ಬಂದ್ಬಿಡುತ್ತೆ ನಾನು ಒಳಗಿದ್ದು.
ಕೊಡ್ತೇನೆ
ಹಾ ಹೇಳಿ, ಏನಾಗಿತ್ತು ಇಲ್ಲಿ ಘಟನೆ?
ಬಿದ್ದಿದ್ರು.
ಹಾ,
ನಾವು ಮಳೆನೆಲ್ಲ ನೆನ್ಕೊಂಡು
thank you, thank you. Eshwar Malpe ಅವರು ಮಾಡುವಂಥ ಕೆಲಸ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಆದಷ್ಟು ಶೇರ್ ಮಾಡಿ. ಕಳೆದ ತುಂಬ ದಿವಸಗಳಿಂದ ನೋಡ್ತಾ ಇದ್ದೇವೆ ಅವ್ರು ಮಾಡ್ತಿರುವ ಕೆಲಸ ನೋಡಿ, ಯಾವುದು ನಿಷ್ಕಲ್ಮಶವಾಗಿ ಯಾವುದೇ ವಿಧವಾದ ಒಂದು ಭೇದ ಭಾವ ಇಲ್ಲದೆ ಎಲ್ಲಿಗೆ ಸಹ ಹೇಳಿದ ಪ್ರತಿಯೊಂದು ಕಡೆಗೆ ಕಳೆದ 7 ದಿವಸಗಳಲ್ಲಿ 7 ಊರುಗಳಿಗೆ ಹೋಗಿ ಅವರ ಸೇವೆಯನ್ನು ನೀಡ್ತಾ ಇದ್ದಾರೆ. 5 ಕಡೆಯಲ್ಲಿ ಬಾಡಿ, 2 ಕಡೆಯಲ್ಲಿ ಗಾಡಿ ಮೇಲೆ ತೆಗೆದುಕೊಟ್ಟು ಸಹಕಾರ ಮಾಡಿದ್ದಾರೆ. ಇಂಥ ಸೇವೆ ಮಾಡ್ತಾ ಇದ್ದಾರೆ ಅವರು. ಅದಕ್ಕಾಗಿ ನಾನು ನಿಮ್ಮಲ್ಲಿ ಕಳಕಳಿಯಲ್ಲಿ ವಿನಂತಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಇನ್ನಷ್ಟು ಜನಗಳಿಗೆ ರೀಚ್ ಆಗಲಿ, ಇನ್ನಷ್ಟು ಜನಗಳಿಗೆ ಸಹಾಯವಾಗಲಿ ಇದರಿಂದ ಒಂದು ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ.
ಇದು ಬೈ.
ಮೊನ್ನೆ 3 ದಿನದ ಹಿಂದ್ಗಡೆ ನಮ್ಮ ಆದಿಲ್ ಬೈ ಅವರ ಕಾರು ಇದೇ ಬೆಳವಾಡಿ ಕೆರೆಗೆ ರಾತ್ರಿ 10 ಗಂಟೆಲಿ ಬಿದ್ದಿತ್ತು. ಆದಿಲ್ ಬೈ ಅವರಿಗೆ ಏನು ಆಗಿರಲಿಲ್ಲ. ಆ 3 ದಿನದಿಂದ ಟ್ರೈ ಮಾಡಿದ ಗಾಡಿ ತೆಗೀಲಿಕ್ಕೆ ಮೇಲೆ ಎತ್ತಕ್ಕೆ ಯಾರ ಕೈಲೂ ಆಗಲಿಲ್ಲ. ಮತ್ತೆ ನಾವು ನಿನ್ನೆ ನಮ್ಮ ಈಶ್ವರ್ ಮಲ್ಪೆರವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವರು ಬರ್ತೀನಿ ಅಂತ ಹೇಳಿ ಇವತ್ತು ಬಂದು 1 ಗಂಟೆ ಒಳಗಡೆ ಕಾರನ್ನ ಎತ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷ ನಾನು, ನಮ್ಮ ಅಲ್ಪಸಂಖ್ಯಾತ ಮೋರ್ಚಾ ವತಿಯಿಂದ ಅವ್ರನ್ನ ಸನ್ಮಾನ ಮಾಡ್ತಾ ಇದ್ದೇವೆ.
ಈಶ್ವರ್ ಮಲ್ಪೆಗೆ ಜೈ ಜೈ.
Thank you.
Photos ಕಾಲ್, ಫೋಟೋಸ್ ಕಾಲ್.
ನೋಡಿ, ನಾ ಇಷ್ಟೇ ಹೇಳೋದು, ಯಾವತ್ತೂ ಒಂದು ಜಾಗರೂಕತೆಯಿಂದ ಇರಿ.
ವಿಡಿಯೋ ಫೋಟೋ.
ಒಂದ್ಸಲ ಹೋದ ಪ್ರಾಣ ಮತ್ತೊಂದ್ಸಲ ಬರಲ್ಲ. ಆದ್ರೆ ಈ ಸೈಡ್ ಅಲ್ಲಿ ನೋಡಿ, ಈ ಒಂದು ಒಂದು ನೀರಿಗೆ ಯಾವ್ದಾದ್ರು ಗಾಡಿ ಬಿದ್ರೆ ಅಂತ ತಡೆಗೋಡೆ ಇಲ್ಲ. ದಯವಿಟ್ಟು ಅದನ್ನು ತಡೆಗೋಡೆಯಿಂದ ಹಾಕಿ ಇನ್ನೊಂದು ಜೀವವನ್ನು ಉಳಿಸ್ಕೊಳ್ಳಿ. ಆದಷ್ಟು ಸುರಕ್ಷಿತವಾಗಿ ರಸ್ತೆ ಚಾಲನೆಯನ್ನು ಮಾಡಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ತಾ ಇದ್ದೀನಿ.
ಈ ತರದ್ದೇನಾದ್ರೂ ಸಂದರ್ಭ ಬಂದ್ರೆ ನಮ್ಮ ಈಶ್ವರ್ ಮಲ್ಪೆ ನಂಬರ್ ಇಟ್ಕೊಳ್ಳಿ, ತಕ್ಷಣ ಬಂದು
ಈಶ್ವರ್ ಕಂಡ್ರೆ.
ಈಶ್ವರ್ ಮಲ್ಪೆ.
ಈಶ್ವರ್ ಮಲ್ಪೆಗೆ, ಈಶ್ವರ್ ಮಲ್ಪೆಗೆ, ಈಶ್ವರ್ ಮಲ್ಪೆಗೆ.